ನಮಸ್ಕಾರ ಸ್ನೇಹಿತರೆ, ನೋಡಿ ಇದು 160 ಕಿಲೋಮೀಟ್ರ್ ಬ್ಯಾಂಗ್ಳೂರಿಂದ. 1.40 ಕೊಡ್ತಾರೆ. 3 ಎಕರೆ ಜಾಗ, 2 ಬೋರು ಸಿಗುತ್ತೆ, ಕಾರ್ನರು. ನೋಡಿ, ಈ ತಾರ್ ರೋಡ್ಗೆ ಇದೆ ಜಾಗ, ಫುಲ್ಲು ರೆಡ್ ಸಾಯಲು. ನೋಡಿ, ಈ ಮೂಲೆ ಕಾರ್ನರಿಂದ ಅಲ್ಲೊಂದು ರಸ್ತೆ ಹೋಗುತ್ತೆ, 20 ಅಡಿ ರಸ್ತೆ. ಅಲ್ಲಿಂದ ಒಂದು 30-40 ತೆಂಗಿನ ಮರನೂ ಸಿಗುತ್ತೆ ಇದಕ್ಕೆ. ಮಣ್ಣಂತೂ ತುಂಬ ಚೆನ್ನಾಗಿದೆ. ಒಂದು ಬಾವಿನೂ ಇದೆ ಇಲ್ಲಿ, ಮಿಷಿನ್ ಮನೆ. ಇಲ್ಲಿ ತನಕ 100-150 ಅಡಿ ಫ್ರಂಟ್ ರೋಡ್ಗೆ ಸಿಗುತ್ತೆ. ವಿಲೇಜಿಂದ 1 ಕಿಲೋಮೀಟ್ರು. ಆ ಕಡೆಗೂ ವಿಲೇಜು, ಈ ಕಡೆಗೂ ವಿಲೇಜು. ಮತ್ತು ಒಳ್ಳೆ ವ್ಯೂ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. 30 ಲ್ಯಾಕ್ಸ್ ಹೇಳ್ತಾರೆ ಒಂದು ಎಕರೆಗೆ. 1 ಎಕರೆ 16 ಗುಂಟೆ ಸಿಗುತ್ತೆ. ಜಾಗ ಮಾತ್ರ ನಂಬರ್ 1, ಪ್ಯೂರ್ ರೆಡ್ ಸಾಯಲು. ನೋಡಿ, 3.40 ಇದೆ ಏಕ ಉದ್ದಕ್ಕೆ. ಅದರಲ್ಲಿ ಕೊಡೋದು 1.40, 1 ಎಕರೆ 40 ಸೆಂಟು. ರಸ್ತೆ ತಾರ್ ರೋಡ್ಗೆ ಇದೆ. ಎಲ್ಲ ತೆಂಗು ಬೋರು ಎಲ್ಲ ಇದೆ. ಫೈನಲ್ 30 ಲಕ್ಷ ಹೇಳ್ತವ್ರೆ ಎಕರೆಗೆ. 35 ಹೇಳ್ತಾರೆ, 30 ಲಕ್ಷಕ್ಕೆ ಆಗುತ್ತೆ. ತುಂಬ ಚೆನ್ನಾಗಿದೆ ಜಾಗ.